ದೇವರಲ್ಲಿ ಅಲ್ಲಿ ಭೇದ ಇಲ್ಲ ಅಂದೆ ಅಂದ್ರ,
ಭೇದ ಇಲ್ಲ ಅಂದೆ ಅಂದ್ರ,
ಪರಮಾತ್ಮ ಕೊಟ್ಟದ ಚಾದಿಲಿ ಹಲ್ಲು ಹೊಡ್ಯಾನ ಅದು ಬಾದ ಆದಂಗ ಐತಲ್ಲ, ಬಾದ ಆದಂಗ ಐತು. ಹೊಳ್ಳಿ ಮತ್ತ ಪರಶುರಾಮ ಮತ್ತೊಂದ್ ಚಾದ ಕೊಟ್ಟಂಗ ಐತಲ್ಲ.
ಹಾ.
ಎದಕ್ ನಂಬುದು ಈಗ?
ಎದಕ್ ನಂಬುದು?
ಸರಳ ಸರಳ, ನಮ್ಮಲ್ಲಿ ದೇವರಲ್ಲಿ ವ್ಯತ್ಯಾಸ ಅಲ್ಲ, ವ್ಯತ್ಯಾಸದ.
ಹೌದು.
ದೇವ ಪುರುಷರು ಅವ್ರ ಅಂದಂಗ ಆಕ ಅಂತ ಹಿಂಗಾರ ಒಂದ್ ಹೇಳ ಒಂದು.
ಒಂದು.
ಇಲ್ಲ ಪರಶುರಾಮ ಮತ್ತು ಹೊಳ್ಳಿ ಚಾದ ಕೊಟ್ಟು ಗಣಪತಿಗೆ ಸುದ್ದ ಮಾಡಿ ಅಂತ ಹಿಂಗಾರ ಒಂದ್ ಹೇಳು.
ಹೇಳ್ರಿ.
ನಾ ಮೊದಲೇ ದಾರಿ ಎರಡದವ.
ಎರಡು ಅದಾವ, ಎರಡು.
ದಾರಿ ಎರಡದವ, ಎರಡುತ್ರೊಳಗ ಒಂದ್ ಹೇಳ್ರಿ ರೌತು ಮಾಸ್ತರತ್ನ ಅಂದಿನಿ.
ಅಂದಿದೆವು.
ಬಿಟ್ಟಿರಿ ನೀವು ಹಳ್ಳಿ ಮತ್ತ ಎರಡಕ್ಕೆ ಎರಡು ನಾಲ್ಕು ಮಾಡ್ಲಕತ್ತೀರಿ ಅನ್ನೋದಕ್ಕ.
ನಾಲ್ಕು ಮಾಡ್ಲಕತ್ತೀರಿ.
ನೀವು ಉತ್ತರ ಹೇಳುದು ಹೆಂಗ ಆಗ್ತದ ಹೇಳೇನು?
ಹೆಂಗ ಆತದ್ರಿ?
ಒಂದ್ ಮಿನಿಟ್ ಕೇಳ್ರಿ. ಈಗ ಮುತ್ಯಾನಂಗಳದೊಳಗೆ ನೀವು ನೆಲ ಮೇಲೆ ಕೂತೀರಿ.
ಕೂತೀರಿ.
ನಮ್ಮ ಕಮಿಟಿ ಹಿರಿಯರ್ ಬಂದು, ಮುತ್ಯಾಗಳು ಬಂದು ಊಟಕ್ಕೆ ಕೇಳಿ ಪ್ರಸಾದ ಮಾಡ್ಲಕ್ಕ ನಾನ ಎದ್ದಿರಿ, ಹಿಂದ್ ದೋತ್ರಿಗಾಲಿ ಸೀರಿಗಾಲಿ ಏನಾಗ್ಯದ, ತೂಸ್ ಹತ್ಯಾದ.
ಹಾ ಹಾ. ದೂಸ್ ಹತ್ಯದ.
ಮಣ್ ಹತ್ಯಾದ.
ಮಣ್ಣು ಹತ್ಯದ.
ಮಣ್ ಹತ್ತೈತಿ. ಕೂತವ್ರ ಏನ್ ಮಾಡ್ತಾರೆ? ಸಜಿಕೆ ಅದಲ್ರಿ, ಹಿಂಗ್ ಕೈ ಜಾಡ್ಸ್ಕೊಂಡ್ ಹೇಳ್ತಾರ.
ಹೌದು.
ಹಿಂಗ್ ಕೈ ಜಾಡ್ಸ್ಕೊಂಡ್ ಹೇಳೋತ್ನಾಗ ಅರ್ಧ ಅದಕ್ ಹತ್ತಿರ್ತದ, ಅರ್ಧ ವರ್ಷ ಬಂದಿರ್ತದ.
ಹೌದು.
ಹಂಗೆ ಎದ್ದು ಬಂದ್ ಕೇಸಿದ್ರ ಅಲ್ಲಿ ನೀರ್ ಕೈ ತಕೊಳಕ್ ಟ್ಯಾಂಕರ್ ಇರ್ತದ, ಕೈ ತಕೋತೀರಿ.
ಹೌದು.
ಕೈ ತಕೊಂಡ್ ಹೊಳ್ಳಿ ಆ ಕೈ ಹಸಿ ಆಗುದು ಒಣಗ್ಸ್ಕೊಳಕ್ ಮತ್ತೇನ್ ಮಾಡ್ತೀರಿ?
ಹಾ ಹಾ. ಏನ್ ಮಾಡ್ತಾರ್ರಿ?
ಏನ್ ಮಾಡ್ತೇವ್? ಹೊಳ್ಳಿ ಮತ್ತ ಅದೇ ಹಿಂದ್ ವರ್ಷ ಹೋಗ್ತೇವೆ.
ಅದೇ ತಂಬಲ್ಗೈಲೇನೆ.
ಅದೇ ತಂಬಲ್ ಕೈಲಿ ಹೊಳ್ಳಿ ಮತ್ತ ಅದ ಅರ್ಧ ಏನ್ ಉಳಿದಿರ್ತದ, ಮತ್ತ ಅದ ಕೈ ಹತ್ತದ, ಹಂಗೆ ಊಟ ಮಾಡೋದ.
ಹೆಂಗ ಅಗದ.
ರಾತು ಮಾಸ್ತರ, ನೀವು ಎಷ್ಟೊತ್ತಕ ಏನ್ ಉತ್ತರ ಹೇಳಿರಿ ನೋಡು.
ಹಾ. ಹಾ ಹಾ.
ಕೈ ತಕೊಂಡ್ ಹೊಳ್ಳಿ ಮತ್ ಹಿಂದೆ ಒರ್ಸ್ಕೊಂಡ್ರಿ, ಮತ್ತ ಮಾಡ ಕೈಗೆ ಹತ್ತದ ಅದು.
ಅದೇ ಅಲ್ಲೇ ಹಿಂದುವರ್ಸ್ಕೊಂದಿರಿ.
ಹಾ, ಅದು ಕೈಯ ಎಲ್ಲಾರ ಕಿಶಾದಾಗ ರುಮಾಲ್ ತೆಗೆದು ದಸ್ತಿಗರ್ ಒರ್ಸ್ರಿ, ಇಲ್ಲಕ್ರ ನಿಮ್ ಕೊಳ್ಳೋ ಟ್ಯಾವಲ್ಕ ಬ್ಯಾಡ, ಮುಂದೆ ದೋತ್ರ ಚಾಳಕರ್ ಒರ್ಸ್ರಿ.
ಒರೆಸ್ರಿ.
ಆಯ್ತು, ಊಟ ಮಾಡ್ರಿ.
ಹಾ.
ಇದು ನೀವು ಕೈ ತಗೊಳ್ಳೋದು ಸಾರ್ಥಕ ಎಲ್ಲ ಅಂದಂಗ ಆಗ್ತದ. ಹಂಗೆ ಮೊದಲೇ ಎದ್ದು ಹಿಂಗ್ ಜಾರ್ಸ್ಕೊಂಡ್ ಬಂದು ಉಂಡುದೇ ಠೀಕ್ ಆಗ್ತದ.
ಹಾ ಹಾ.
ಅದಕ್ಕಿರ್ಲಿ.
ಇರ್ಲಿ.
ಹಿನಾಬಿ ನಿಮಗ್ ಚಾನ್ಸ್ ಅದ.
ಹೌದು.
ಎರಡು ದಾರಿಗಳದಾವ, ಇದ್ರಾಗ ಒಂದ್ ದಾರಿ ತೋರ್ಸ್ರಿ, ಆ ದಾರಿ ಹಿಡಿತೇವ್.
ಹಿಡಿತೇವು.
ಎತ್ತಂಡ ವಾದದವ್ರು ನಾವಲ್ಲ.
ಹೌದು.
ಎತ್ತಂಡ ವಾದವ್ರಲ್ಲ. ನಾ ಗಣಪತಿಗೆ ಪೂಜೆ ಆಗಲ್ಲ ಅಂತ ಹೇಳ್ದವನು ನಾ ಅಲ್ಲ.
ಅಲ್ಲ.
ಹಂಗ ಕೊಡ್ಲಿಕ್ ಬರುದಿಲ್ಲ ಅಂತ ನಾ ಅಂದವನು ನಾ ಅಲ್ಲ.
ಅಲ್ಲ.
ಹಿಂಗ ಹಿಂಗ ಅದ, ಇದಕ್ ಹೆಂಗಂತ ಇಟ್ಟು ಕೇಳಿ.
ಕೇಳಿದೆವು.
ಯಾವಾದಕ್ಕೆ ನಂಬೇಕು ಅದು ಅಂತ ಹೇಳಿ. ಮುಂದೆ ಬಂದು ಮತ್ತೊಂದು ಮಾತಂದ್ರ ಅವರು.
ಹೇಳ್ರಿ. ಏನಂದ್ರಿ ಗೌಡ್ರ?
ಅಕ್ಕನೇಳ ಮಾಯಕ್ಕ ಮತ್ತು ಬೀರದೇವ್ರ.
ಹಾ ಹಾ, ಅಕ್ಕನೇಳ ಮಾಯಕ್ಕ ಮತ್ತು ಬೀರದೇವ್ರ.
ಬೀರದೇವ್ರ.
ಹೌದು.
ಬೆಕ್ಕಿಗೆ ಬೀರಪ್ಪ ಹೊಡೆದಾನ.
ಹೌದು.
ಹೊಡೆದಾನ ಅಂದ್ರ ಹ್ಯಾಂಗ ಹೊಡೆದಾನ? ನಮ್ಮ ಹಿರಿಯರ್ ಹೇಳಿತ್ತು, ನಾವು ಕೇಳಿದ್ವಿ. ನಮ್ಮ ಹಿರಿಯರ್ ಹೇಳಿಕೆ ಲೆಕ್ಕ ತೂಕ ಹೆಂಗಂದ್ರ, ಸುಮ್ಮ ಡುಬ್ಬಕ್ಕ ಹಿಂಗ ಚಪ್ಪರ್ಸನ ಹೊಡೆದಾನ.
ಹೆಂಗದ್ರಿ? ಹಾ ಹಾ.
ಅದ್ ಕೆಟ್ಟ ಧನಿ ತೆಗೆದ ಬರನ್ನ ಅವಕಾರ ಮಾಡ್ಕೊಂಡಾಳ ತಾಯಿ ಅಂತ ನಾವ್ ಹೇಳಿದೆವು.
ಹೌದು.
ಹಿಂಗ ನಮ್ ಹಿರಿಯರ್ ಕೇಳಿದದ. ಮತ್ ನಿಂಬೈಲೆ ಒಂದ್ ಕೇಳಿದೆವು, ಹಿಂಗಾಲ ಹಿಡಿದು ಹೊಡೆದಾನ ಮತ್ ನ್ಯಾಲಿಗೆ ತೆಗದದ.
ಹೌದು.
ಹ್ಯಾಂಗಂತ ಹಿಂಗ್ ಕೇಳಿದ್ರ, ಯಾವಾಗ ನೀವು ಹೇಳುದು ಸರಿಯೋ ಏನು ಹಿರಿಯರ್ ಹೇಳುದು ಸರಿಯೋ?
ಹಿಂಗ್ ಹಿಂಗ್ ಕೇಳಿದೆವು.
ಕೇಳಿದೆವು.
ಕೇಳೋದಕ್ಕೆ ಏನಂದ್ರ ಅವರು, ನಿನಗೊಂದ್ ಸಟ್ ಅಂತ ಗೆಬ್ಬಿ ಕೊಡ್ತಾನೆ, ನೀವು ಹೊಳ್ಳಿ ಹೊಡಿತಾರೆ ಹಂಗೆ ಕೊಡುತ್ತೆ ಅಂತ.
ಹೊಳ್ಳಿ ಹೊಡೆಯವನೇ ಅಲ್ಲ ಅತ್ತ.
ಅವ್ರ ರೌತು ಮಾಸ್ತರ್ ಅವ್ರ.
ಹಾ.
ಫಸ್ಟ್ ನಿಮ್ಮ ನುಡಿ ಏನದ ಕೇಳಿ ನಿಮ್ಗೆ ಗೊತ್ತೇನು?
ಹಾ.
ಜನರು ತರ್ಕಿಟ್ಲಿಕಟ್ಟೆ ಐತೆ ಖರೆ. ನಾ ನಿಮ್ಮ ಏನಿತ್ತ ಅಂತ ಕೇಳಿದ್ರೆ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಇದ್ದ, ನಾ ಅಪೋಸಿಟ್ ಪಕ್ಷದಾಗ ತರ್ಕ ಹಿಡಿಬೇಕಾಗ್ತದ ನಿಮ್ದೆಲ್ಲ.
ಹೌದು.
ನೋಡು, ನೀವ್ ಏನಂದಿರಿ?
ಏನಂದಿರಿ?
ಹಿಂಗಾಲ ಹಿಡಿದು ಹೊಡೆದ ಗಾಡಿಗೆ ಬೆಕ್ಕ ಬಿತ್ತು ತೆಗೆದ ನ್ಯಾಲಿ.
ನ್ಯಾಲಿಗೆ.
ಬೀರದೇವರ.
ಹಾ ಹಾ.
ನೋಡ್ರಿ, ಆ ಬೆಕ್ಕಿನ ಧರ್ಮದ ಧರ್ಮದ ಮನಿ ಒಳಗ ಗಡಿಗೆ ಬಾಯಿ ಹಾಕ್ತದೆ.
ಧರ್ಮದ. ಹೌದು. ಹೌದು.
ಯಾಕ ಅದು ಅನ್ನ, ಅದು ಹಾಲ ಮಜ್ಜಿಗೆ ಮೊಸರಿಗೆ ಹಾವು ಇರ್ತದ ಮೊದಲೇ.
ಹೌದು.
ಹಾಲಿನ ಅಡಿಗೆ ಬಾಯಿ ಹಾಕ್ಯಾದ.
ಹೌದು.
ಬಾಯಿ ಹಾಕದ ಕೂಡಲೇ ಗಾಡಿಗೆ ಹೊಡಿದು ಅಂತ ಬೀರದೇವರ ಜಗತ್ತದೊಳಗ ಧರ್ಮ ಸ್ಥಾಪನೆಗಾಗಿ ಬಂದ ಬೀರದೇವರ.
ಹೌದು.
ಎಷ್ಟೋ ನಾನಾ ಮಿಕ್ಕಿದ ದೈತರನ್ನು ಮರದಾನ ಮಾಡ್ಯಾನ.
ಮರದಾನ ಮಾಡ್ಯಾನ.
ಯಾಕೆ ಮಾಡ್ಯಾನ?
ಯಾಕ್ರಿ ಗೌಡ್ರ?
ಜಗತ್ತದೊಳಗ ಧರ್ಮ ಕಾಪಾಡುವ ಸಂಬಂಧ ಮಾಡ್ಯಾನ.
ಹೌದು.
ಜನಾದನಕ್ಕ, ನಮ್ಮ ಜನಕ್ಕ, ನಮ್ಮ ಭಾಗ ನಮ್ಮ ನಾಡಿಗಾಗಿ ವೀರದೇವರ ಅವತಾರ ತೊಟ್ಟು ಬಂದು ಕ್ವಾಣೇಶ್ವರ ದೈತರಂತವ್ರಿಗೆ ಎಲ್ಲರಿಗೆ ಸಂಹಾರ ಮಾಡ್ಯಾನ.
ಹೌದ್. ಹೌದು. ಹಾ ಹಾ.
ಧರ್ಮ ಸ್ಥಾಪನೆ ಮಾಡ್ಯಾನ.
ಹೌದು.
ಅಂತ ಧರ್ಮವಂತ ಧರ್ಮ ಸ್ಥಾಪನೆ ಮಾಡ ಬೀರದೇವರ ಒಂದು ಗುಟುಕ ಹಾಲು ಕುಡಿದು ಬೆಕ್ಕಿ ಗಡಿಗೆ ಬಾಯಿ ಹಾಕದ ಇಂಥ ಶಿಕ್ಷೆ ಕೊಡ್ತಾನ.
ಹಾ ಹಾ. ಹಾ.
ಸಾಕ್ಷಾತ್ ನಮ್ಮಪ್ಪ ಯಾರ ಅವತಾರ?
ಯಾರತ್ತಾರ?
ಏ ಜಗತ್ತದ ಮಾಲೀಕ ಪರಮಾತ್ಮನ ಅವತಾರ.
ಹೌದು.
ಪರಮಾತ್ಮನ ಅವತಾರ.
ಹೌದು.
ಹರೇ ಗಳಿಗೆಗೆ ಬಾಯಿ ಹಾಕೋದಕ್ಕಾಗಿ ಹಾಂಗ ಶಿಕ್ಷೆ ಕೊಡ್ತಾನ?
ಹಾ. ಇಲ್ಲ.
ನೀವು ದೈವದವ್ರ ತೂಕ ಮಾಡ್ರಿ, ಮಾತ್ ನಾ ಮಾತಾಡೋದಿಲ್ಲ.
ಹೌದು.
ಅದಕ್ಕಿರ್ಲಿ, ಅವ್ರಿಗೆ ನಾವು ಕೇಳ್ಯಾವ, ನಮಗೊಂದ್ ಎರಡು ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರಿ ಗೌಡ್ರ?
ಕೇಳ್ಯಾರ. ನಾ ರಾವ್ತು ಮಾಸ್ತರ್ ನಂಗ ಕಸಲಿಟ್ಟು ಮಾತಾಡೋರು ನಮಗ ಅದು ನಾದಿಲ್ಲ.
ಇಲ್ಲ ಇಲ್ಲ, ಒಟ್ಟ ಸ್ವಚ್ಛನೆ.
ನೇರ ಏನದ ಅದ ಹೇಳೋದು, ಧರ್ಮ ಧರ್ಮ, ಸತ್ಯ ಸತ್ಯ, ಸಿದ್ಧ ಸಿದ್ಧೆ ಅದು.
ನಾ! ಹೌದ್. ಹೌದಾ?
ನೋಡ್ರಿ, ನಾ ಏನ್.